ತಿರುಮಲದಲ್ಲಿ ಇರುವ ತೀರ್ಥಗಳ ಬಗ್ಗೆ ತಿಳಿಯೋಣ ಬನ್ನಿ. ನೂರ ಎಂಟು ತೀರ್ಥಗಳು ತಿರುಮಲದಲ್ಲಿ ಇವೆ. ಇಪ್ಪತ್ತು ದೈವಿಕ ಹೆಸರುಳ್ಳ ತೀರ್ಥಗಳಿವೆ. ತೀರ್ಥ ಎಂದರೆ ಪವಿತ್ರ ನೀರಿನ ಸ್ಥಳಗಳು ಎಂದು ಕರೆಯುತ್ತಾರೆ. ಇದರಲ್ಲಿ ಸಾವಿರದ ಎಂಟುನೂರು ಪ್ರಮುಖ ತೀರ್ಥಗಳು ಸಹ ಇವೆ. ಇವುಗಳಲ್ಲಿ ಪ್ರಮುಖವಾದ ಮಾನವನಿಗೆ ದೈವಿಕವನ್ನು ತಂದು ಕೊಡುವ, ಕರ್ಮ ಪಾಪವನ್ನು ಕಳೆಯುವಂತಹ ತೀರ್ಥಗಳು ಏಳು ತೀರ್ಥಗಳು. ಅವುಗಳೇ ಕುಮಾರಧಾರ ತೀರ್ಥ, ತಂಬೂರು ತೀರ್ಥ, ರಾಮಕೃಷ್ಣ ತೀರ್ಥ, ಆಕಾಶಗಂಗಾ ತೀರ್ಥ, ಪಾಪವಿನಾಶನ ತೀರ್ಥ, ಪಾಂಡವ ತೀರ್ಥ ಎಂದು ಕರೆಯುತ್ತಾರೆ. ಓಂ ನಮೋ ವೆಂಕಟೇಶಾಯ.